ಏನೋ ಸ್ವಸ್ಥರ ನೀವು ಹೇಳ್ದಂಗೆ ಕೇಳ್ತಾರಲ್ಲ.
ಏ ಹಂಗೆ ಸ್ವಸ್ಥರ್ನ ಇಟ್ಕೊಂಡಿನ ಅಪ್ಪ ನಾನು, ಯಾಕೆ ಹೊಟ್ಟೆ ಉರಿಯಕತ್ತೈತೆ ಏನ?
ಏನಿಲ್ಲವ, ಏನು ಕೇಳ್ತಾರ ಇಲ್ಲ ಅಂತ ಮಾಡಿದ್ಯಾ?
ಹಾಂ, ಏನು ಕೆಲಸ ಬಂದದ್ದು?
ಒಂದಿಟ್ಟು ತಂಬಾಕು ಬೇಕಾಗಿತ್ತ.
ಹಾಂ, ಕೊಡ್ತೀನಿ ಅಂದ್ರೆ ಕರಿತೀನಿ ಅಂದ್ರೆ. ಏ ಬುಬ್ಣಿ ಬಾಯಲ್ಲಿ ಎಡ್ತಾನ ಉತ್ತಿ, ನೀ ಎಡ್ತಾನ ಹೋಗಿದ್ಲಾಕತ್ತಿ ಬಾ.
ಹಾ ರೀ ಅತ್ತೆ.
ಏಯ್ ಕೆಲಸ ಎಡ್ತಾನ ಮಾಡ್ತೀರಿ ನೀವು?
ಅತ್ತಿ ಅದು ಒಗ್ಯಾನ್ ಭಾಳ ಇದ್ವಲ್.
ಏಯ್ ನೀ ಎಡ್ತಾನ ಮೊಸರು ತಿಕ್ತಿ?
ಆಯ್ತ್ರಿ, ಇನ್ನೊಂದ್ ಎರಡು ಅದಾವ್ರಿ, ಮುಗೀತ್ರಿ.
ಹಾಂ, ಚಾ ಮಾಡ್ಕೊಂಬರ್ರಿ. ನೀನು ಚಾ ಮಾಡ್ಕೊಂಬ, ಯಾವಾಗ ಚಲೋ ಮಾಡ್ಕೊಂಬರ್ದ ನೋಡ್ತೀನಿ ಆಕಿನ. ಹೋರಿ ಪಟ್ನ ಅಡ್ಗೆ ಮಾಡ್ರಿ, ಹೊಟ್ಟೆ ಹಸ್ತದ ನನಗೆ.
ಆತ್ರಿ.
ಹಾ ರೀ, ಜಲ್ದಿ ಮಾಡ್ಕೊಬರ್ತೀನಿ.
ಹಾಂ ಹೋರಿ, ಬಡ ಬಡ. ಏಯ್ ಆ ಕಡೆ ನೋಡ್ತಿ ಬಾ, ಚಪ್ಪಲಿ ಇಲ್ಲ ಪೆಸರ.
ಏನಿಲ್ಲವ, ನೀನು ಸ್ವಸ್ಥರ ಮಾತಿನಾಗ ಅದಾರ ಇಲ್ಲ ಅಂತ ಕೇಳಿದೆ.
ಮತ್ತೆ ಮೊನ್ನೆ ನಿನ್ನೆ ಅಂತಿದ್ದಲ್ಲ ಹೆಂಗ ನಿನ್ನ ಸಸ್ತಾರ ಅಂತ ಅಂದ, ಮೊನ್ನೆ ನಿನ್ನೆ ನಿನ್ನ ಹೇಟ್ ಹೊಡೆದಾಗತ್ತಲ್ಲ ಯಾಕ?
ಏ ನಿನಗೆ ಹೆಂಗೆ ಗೊತ್ತ?
ಏ ನನಗೆ ಊರಾಗ ಸುದ್ದಿ ಎಲ್ಲ ಗುರ್ತಾಗುತ್ತ.
ಏ ಹಂಗೇನಿಲ್ಲ, ಹಂಗೆ ಜಗಳ ಬಂದಿತ್ತಾ?
ಹಾಂ, ಯಾಕೆ ಹೊಡೆದ್ಲ?
ಜಗಳ ಬಂದಿತ್ತಾ?
ಜಗಳ ಬಂದಿತ್ತಾ?
ಹಾಂ, ಅದಕ್ಕೆ ಹಾಂ ಹೇಳ್ತೀನಲ್ಲ.
ಹ್ಞೂ, ಹೆಡ್ತಿಕಾಯಿ ಎಡ್ ತಿಂದಿಲ್ಲ? ತಿಂದೆ? ಏ ಬೇಸಾಯ್ತು ಬಿಡು, ಒಳ್ಳೇದು ಮಾಡ್ಕೊಂಡಿ.
ಏನು ಚಾ ತರಕ್ಕೆ ಹೋದವ್ರು ಆ ಕಡೆ ಹೋದ್ರಲ್ಲವ?
ಆಗ ಚಾ ಮಾರ್ಯವನೇ ಪೆಸರ, ಹೋಗಿ ಯಾ ಚಾ ಕುಡಿತಿ ಹೋಗ. ಏ ತೊಂಬರ್ರಿ ಬೊಬ್ಬಣ್ಯಾರ, ಚಾ ತೊಂಬರ್ರಿ. ಇಡ್ತಾನೆ ಏನು ಮಾಡಿದ್ರಿ ಮನ್ಯಾಗ?
ಚಾ ಮಾಡಾತಿದ್ವಿ ರೀ.
ನಿಮ್ಮ ಅಪ್ಪ ತಂದಿಟ್ಟಿದ್ ನಾನಿಟ್ಟು ಸಕ್ರಿನ? ಹಾ, ಸುಗರ್ ಐತ ಅಂದ್ರೆ ಮೊದಲಾಗ ಗುರ್ತಾಯ್ತು. ಇಟ್ಟು ಸಕ್ರಿ ಹಾಕಿ ಚಾ ಮಾಡಿ ನೀನು.
ತಪ್ಪಾಯ್ತು.
ಏಯ್ ನಿಂದ ಹೆಂಗೈತ್ ನೋಡ್ತೀನಿ ತಾಯಿಲಿ. ಈಕಿ ಹಾಲು ಹಾಕ್ಯಾಳ, ಚಾ ಕುದಿಸಿಲ್ಲ, ಇದು ಚಾ ಹೋಗುದಿಲ್ಲ. ಒಯ್ ಮನೆಗೆ ಚಲೋ ಮಸ ಮಾಡ್ಕೊಂಬರ್ರಿ ನಮ್ ಚಾ.
ಮತ್ತೊಮ್ರಿ.
ಹಾ, ಕೆಲಸ ಏನೈತಿ ನಿಮ್ಮದು? ಹೋರಿ
ಆಯ್ತು ಹೇಳ್ರಿ.
ಆಯ್ತಾಯ್ತು.
ಮಾಡ್ಕೊಂಬರ್ರಿ, ಸರ್ಗನ ಅಡಿಗೆ ಮಾಡ್ರಿ, ಹೊಟ್ಟೆ ಹಸ್ದೈತಿ.
ಹಾಂ ರೀ.
ಕಾಲ್ ತುಳಿದ್ರು ಇಬ್ರು.
ಏನ್ ಕಾಲ್ ತುಳಿದ್ರಿ? ನಿಮ್ಮ ಅವ್ವ ಒದ್ರಾಡಕತ್ತಾರ ಹೊರಗೆ ಕುತ್ಕೊಂಡ ಮಂದಿ ಕೇಳಿ ಏನಂತಾರ ಹೇಳ್ರಿ ನಮಗ. ಹಂಗಲ್ ಚಾ ಜಾಸ್ತಿ ಸಕ್ಕರೆ ಆಗೈತಂತ, ಕಡಿಮೆ ಕುದಿಸಿಲ್ಲ ಅಂತ, ಆದಂತ ಈದಂತ. ಯಪ್ಪ ನಮಗರ ಸಾಕೈತಿ, ನಿನ್ ಜೋಡಿ ಮಾತ್ರ ಕುಂಡ್ರಕ್ಕಾಗಲ್ಲ.
ನಿನ್ ಕಾಲಿಗೆ ಏನಾಕೈತ್ ಮೊದಲು ನೋಡಪ್ಪ.
ನೀ ನೋಡಿ ಸ್ವಲ್ಪ.
ಕಣ್ಕ ಅಂತ ಇಲ್ಲ.
ಏ ಅವನಿ ಅವ್ರು ಚಾ ಕೊಟ್ಟೆ ಆಯ್ತು ನಾವು ಮೈ ಮೇಲೆಲ್ಲ ಚಾ ಚೆಲ್ಲಾರವ್ರು.
ಯಾವ ಹೊತ್ತ ಚಾ ಕೊಡು ಕೊಡು ಅಂದ್ರೆ ಒಬ್ಬರು ಚಾ ಕೊಡಾಕ್ತಾ ಇರಲಿಲ್ಲ.
ಆ ತಂದೆ ಸುಮ್ ಕುಡ್ದು ಬಿಡೋಕಿಲ್ಲ.
ಅಯ್ಯೋ ಸಕ್ಕರೆ ಆಗಿದ್ದಿಲ್ಲ ಅದಕ್ಕೆ,
ಎಲ್ಲಿ ಯಾರಿಗೆ ಸಕ್ಕರೆ ಆಗಿರಲ್ಲ?
ಚಾಕ್ ಸಕ್ಕರೆ ಆಗಿದ್ದಿಲ್ಲ.
ಹೌದಾ?
ಹಾಂ, ಇಬ್ರನ್ನ ಹಾಕಾಯ್ಸಿ ನೋಡು.
ಇಬ್ಬರದು ಹೊಳ್ ಕಳ್ಸೇನ? ಇಲ್ಲಿ ನೋಡಿ ಮೈ ಮೇಲೆಲ್ಲ ಚೆಲ್ಲಾರವ್ರು.
ಹ್ಞೂ, ಅಟ್ ಇಟ್ಟಿ ಅಪ್ಪ, ಮತ್ತೆ ಏನು ಮಾಡ್ಬೇಕು ನೀನು? ನಿಮ್ಮ ಹೆಂಡ್ರು ಹೇಳ್ದಂಗೆ ಕೇಳ್ಬೇಕಿಲ್ಲ ಅವ.
ಹಾಂ ಮತ್ತೆ ಕೇಳ್ಬೇಕು ಮತ್ತೆ ಹೊಳೆ ಮಳೆ ಕಳ್ಸಿದ್ರೆ.
ಮತ್ತೆ ಕೇಳ್ಬೇಕಂದ್ರೆ ಚಾ ಇಲ್ಲ, ಈ ಹೊತ್ತಿನ ಹೊಟ್ಟೆ ಕೂಳಿಲ್ಲ, ಏನು ತಿನ್ಬೇಕು ನಾವು? ಹೇಳಕ್ ಬರ್ತಲ್ಲ ನಿನಗೆ? ಸೀದಾ ಕುಂದ್ರ ಅಂತೀರ ಹೆಣ್ಮಕ್ಳು ಅಡ್ಡಾಡ್ತಾರ ಸ್ವಲ್ಪ ಸೀದಾ ಕುಂದ್ರ ಕಲಿ.
ಆಯ್ತಾಯ್ತು.
ಹಾಂ, ಸೀದಾ ಕುಂದ್ರ. ಹಾಂ, ಹಂಗೆ ಕುಂದ್ರ.
ಹ್ಞೂ
ಹಾಂ, ಒದ್ರ ಹೇಳಿದಿಲ್ಲ ಚಾ ತಮ್ಮ ಅಂತಂದವ್ರಿಗೆ.
ಯಾರಿಗೆ? ನೀ ಹೇಳ.
ನೀ ಒದ್ರ ಹೇಳು, ನಾ ಕೇಳಲ್ರು.
ಏ ಒಲ್ಪಾನ ಒಲೆ ನೀ ಹೇಳು.
ನಿನ್ನ ಮಾತು ಕೇಳಿದ್ರ
ನಾ ಕೇಳಿದ್ರೆ ನಾ ಯಾಕೆ ಬಂದು ಕುಂದಿರ್ತೀನಿ, ನೀ ಹೇಳು.
ಇಲ್ಲಿ ನಾನು ನನ್ನ ಕಡೆ ಬಿಟ್ಟು ಕೊಡು ನೋಡು, ಅವ್ರನ್ನ ಹ್ಯಾಂಗೆ ಮಾಡ್ತೇನೆ.
ನೀನೇ ತಲೆ ಕಟ್ತೇನೆ ಅವ್ರಿಗೆ.
ಯಾರು ನಾ ಯಾಕೆ ತಾಳಿ ಕಟ್ಲೆ? ನಿನಗೆ ತಾಳಿ ಕಟ್ಟೀನಿ ಹೇಳು. ಹೇಳುದು ಅಷ್ಟು ಇದು ಇಲ್ಲ, ತಾಕತ್ತಿಲ್ಲ ನಿನ್ನ ಬಲ್ಲಿ. ನಮ್ಮ ಅವ್ಗ ಚಾ ಕೊಡು ಅನ್ಬೇಕು, ಊಟ ಕೊಟ್ಟಿರಿಲ್ಲ ಅನ್ಬೇಕು. ಹಾಂ, ಹಿಂಗೆ ಕೂತ್ರ ಹಿಂಗೆ ತಲೆನೆಲ್ಲ ಇಟ್ಕೊಂಡು.
ಹ್ಞೂ ಹೌದು ಮತ್ತೆ ಆಯ್ತು ಆಯ್ತು ಹೇಳು, ನೀನೇ ಹೇಳು.
ಏನು ಹೇಳಿ ನಾನು?
ಹೇಳಿ ಸುಮಾರು ಕುಂದ್ರು.
ನಾ ಹೇಳ್ದ ನೀ ಯಾರು ಬರ್ಬೇಡ ನೋಡು, ಒದ್ರ ಅವ್ರನ್ನ.
ಯಾಕಪ್ಪ ಎಲ್ಲಿ ಹೋಗಿದ್ದಿ?
ಇಲ್ಲೇ ನಿಮ್ಮ ಮನೆಗೆ ಹೋಗಿದ್ನಪ್ಪ.
ಯಾಕ?
ಏನು ನಿಮ್ಮ ಏನು ಒದರಾಡ್ತಾಳಪ್ಪ?
ಏ ನಮ್ಮ ಮೌನ ಸ್ವಭಾವ ಗೊತ್ತಿದ್ದು ನೀ ಯಾಕೆ ಹೋಗ್ಯವ ಮರೆ ನಮ್ಮನೆ ಕಡೆ?
ಏ ನೀನು ಅಂತೇಳಿ ಕೆಲಸ ಐತಂತ ಹೋಗಿದ್ನಪ್ಪ, ನಾವಂತ ಒದರಾಡ್ತಾಳಪ್ಪ.
ಹೌದಾ?
ಹ್ಞೂ.
ಏ ನೀನು ಆ ಕಡೆ ಯಾಕೆ ಹೋಗಿದ್ದಿ?
ಬೊಬ್ಬಣ್ಯಾರು ಎಲ್ಲಿ ಅದಾರ? ಇಬ್ರು ಒಬ್ಬರು ಚಾ ತಂದು ಕೊಟ್ಟಿಲ್ಲ ನನಗ. ಯಾಕಡೆ ಹೋಗ್ಯಾರ ನೋಡಿ, ಮಳ್ಳಿ ಹಂಗ ಹಂಗ ಬಂದು ಕೂತಾನೆ ಇಲ್ಲಿ ಹತ್ತಾಗ. ಬಂದ್ಯಪ್ಪ?
ಹ್ಞೂನವ್ವ.
ಏನಾಯ್ತಪ್ಪ ಅದು?
ಒಲ್ಲೆ ಅಂದಳು ಹೋಗಿ.
ಯಾಕಪ್ಪ
ನಾ ಕರ್ಗದಿನತ್ತ ದಪ್ಪದಿನತ್ತ ಒಲ್ಲೆ ನಕತ್ತಳವ.
ಒಲ್ಲೆ ಅಡ್ಸು?
ಹ್ಞೂ ಹ್ಞೂ
ಅಯ್ಯ ಹಂಗ್ಯಾಕಪ್ಪ? ಕುಂದ್ರು, ತಳ ಕುಂದ್ರು.
ನೀ ಹೇಳು.
ಏ ಯಾಕ ಎರಡದಾವ ಇದ್ರಾಗ?
ಕುರ್ಚಿ ಎರಡು ಅದಾವು. ಹ್ಞೂ
ಕುಂದ್ರಪ್ಪ.
ಯಾವಾಗ ನೋಡಿದೆ ಅಣ್ಣ ಕುರ್ಚಿ?
ಹ್ಞೂ ಕುಂದ್ರು. ಇವ ನೋಡು, ಇಬ್ಬರು ಹೆಂಡ್ರ ಮಾಡ್ಕೊಂಡು ಹ್ಯಾಂಗ ಮಾಡ್ಕೊ ತಿನ್ನಕತ್ತೇನ. ನಿನಗ ಒಬ್ಬಾಕಿ ಸಿಗಳಲ್ಲ ಅಪ್ಪ.
ನಾ ಏನು ಮಾಡಲಿ ಮಂದಿ ಅವರೇ ಒಲ್ಲೆ ನಂಗ್ತಾರ ನನಗೆ.
ಹಾಂ ಹಾಂ, ನಮ್ಮ ಹೊಟ್ಟೆ ಬಿಟ್ಟು ಒಂದು ಹೋಗಿ ಬಿಡ್ತೀವಿ ಮತ್ತೆ ಒಲ್ಲೆ ಅಂತಾರ ಅವರು.
ನೀ ಹಂಗೆ ಮೇಸಿ ನನಗೆ
ಅಯ್ಯ ಮೇಯ್ಸಿರಿ ಏನಾಯ್ತು, ಒಂದ್ ಜರ ತಳ್ಳಗಾಗಿ ಹೆಂಡ್ರ ನೋಡಕ್ಕೆ ಹೋದ್ರೆ ಅಟ್ಟು ಹೋಗ್ಬೇಕು, ಹಂಗೆ ಹೋಗ್ಬೇಕು. ನಿನಗೆ ಹೋಗೋದಾಗೋಲ್ದು.
ಬರೇ ಒಲ್ಲೆ ಅಂತಾರ ಅವ್ರು ನೋಡಿದ್ರೆ ಎಲ್ಲರೂ ಒಲ್ಲೆ ನಗತ್ತ ಬಿಟ್ರು.
ಒಲ್ಲೆ ಅಂತಾರ, ಹೆಂಗೆ ಮಾಡ್ಬೇಕು?
ಹೆಂಗೆ
ಇವಾಗಾರ ಕೇಳ, ತಮ್ಮಗಾರ ಕೇಳಿ ಏನು ಹೇಳ್ತಾನ ಅವ? ಹೆಂಗೆ ಕೂತಾನ ಮಳೆ ಹಂಗ? ಇಬ್ರು ಹೆಂಡ್ರ ಮಾಡ್ಕೊಂಡು ಈ ಹೊತ್ತನ ಕಪ್ ಚಾಯ್ ಇಲ್ಲಪ್ಪ ನನಗೆ, ಬಾಯಿ ತರ್ಕೊಂಡ್ ಕೂತೀನಿ, ಯಾರು ಕೊಡೋಲ್ರು. ಹೆಂಡ್ರಿಗೆ ಹೋದ್ರ ಒದ್ರಕ್ ತಯಾರಿಲ್ಲ.
ಎಂತ ಕೈಯ ಕೈ ದೂರ ತೆಗಿ.
ಇಲ್ಲ ಹೇಳು, ನಿಮ್ಮ ಹೆಂಡ್ರಿಗೆ ಹೇಳ್ಬೇಕಪ್ಪ ಚಾ ತಂದು ಕೊಡತ್ತದ.
ನೀ ದೂರ ಮತ್ತೆ ಮಾತಾಡಿ ನನಗೆ ಹೇಳ್ತಾನಲ್ಲ.
ಈ ಹೊತ್ತಿನ ತನಕ ಕೂತೀನಿ, ಒಂದ್ ಜರ ಹೇಳಲಿ.
ನೀ ಕೈ ಮಾಡಬೇಡ, ನೀ ಕೈ ನನ್ನ ಕಣ್ಣಾಗ ಹೊಡಿನ ಬಟ್ ಚುಚ್ಚಿತ್ತಿ ಅನ್ನೋದು ಮತ್ತೆ ಮೊದಲೇ
ಹೊಡೆದು ಬಿಡ್ತೀನಿ ನಾ ಈ ಸದ್ ನಿನ್ನ. ಹಾ ಹೊಡಿತೀನಿ ಅಂತಂದು. ಅಣ್ಣಗೆ ಎಲ್ಲಾರು ಹೆಣ್ಣು ನೋಡಿ ಲಗ್ನ ಮಾಡ್ಬೇಕು ಅನ್ನೋದೈತೆ ನಿನಗ? ಬುದ್ಧಿ ಐತೆ ಒಂದ್ ಜರ?
ನಾ ಯಾಕೆ ಮಾಡ್ಬೇಕು? ನೀ ಮಾಡ್ಲ ಅವಂಗ.
ಹೆಣ್ಣಾರು ನೋಡಿ ಬರ್ರಿ, ನಾ ಮಾಡ್ತೀನಿ.
ಹಾಂ ನಾ ಯಾಕೆ ಮಾಡ್ಲ?
ಅವು ಹೆಣ್ಣು ಕೊಡಲ್ರತ್ತ, ಹೆಣ್ಣು ಕೊಡಲ್ರತ್ತಂದು
ಹೌದಾ ಅಣ್ಣ?
ಕೊಡಲ್ರ ತಮ್ಮ,
ಹ್ಯಾ ಮಾಡ್ಬೇಕಪ್ಪ ಇನ್ನ ಹೇಳು.
ಮದುವೆ ಏನು ಮಾಡ್ತಿ ಬಿಡು ಮರೆ.
ನೀ ಯಾಕೆ ಮಾಡ್ಕೊಂಡು ಇಬ್ರು ಹೆಂಡ್ರ?
ನಾನು ರಾತ್ರಿ ನಿದ್ದೆ ಹತ್ತಲ್ಲ ನನಗೆ.
ಅರೆ ಮತ್ತೆ ಅವಾಗ ನಿದ್ದೆ ಬೇಕಾಗಿಲ್ಲನ?
ನನಗೆ ಗೊತ್ತ ಅವ್ನು ಕೇಳ.
ಇಲ್ಲ, ಇಬ್ರು ಹೋಗಿ ಹೆಣ್ಣು ನೋಡಿ ಬರ್ರಿ, ಲಗ್ನ ಮಾಡ್ತೀನಿ. ಸಣ್ಣ ಇಬ್ರು ಹೆಂಡ್ರು ಮಾಡ್ಕೊಂಡು ಅಣ್ಣಗೆ ಹಿರಿಯ ಅಣ್ಣಗೆ ಬೇಕಾಗಿಲ್ಲ ಲಗ್ನ, ಅವಾಗೂ ಸಂಸಾರ ಬೇಕಾಗಿಲ್ಲ.
ಹೌದಾ ಅಣ್ಣ?
ನೀ ಹೆಂಗೆ ಓಡಾಡಕತ್ತಿ?
ಅವ್ನು ನಿದ್ದೆ ಹತ್ತಾನ ಕೇಳ ರಾತ್ರಿ.
ಮತ್ ನಿದ್ದೆ ಹತ್ತದಲ್ಲ ಅವಾಗ.
ಹೌದಾ?
ಹತ್ತಲ್ಲ ತಮ್ಮ.
ಮತ್ತ ನೀ ಹೆಂಗೆ ಮಾಡ್ತಿ?
ನೀ ಇಬ್ಬಿಬ್ರು ಮಾಡ್ಕೊಳ್ಳೋ, ನಾನು ಏನೂ ಇಲ್ಲ ಅಂದ್ರೆ ನಿದ್ದೆ ಹೆಂಗತ್ತದ ತಮ್ಮ?
ಅವಾಗ ಬೇಕಾಗಿಲ್ಲ. ಹಾ, ನಿಮ್ಮ ಹೆಂಡ್ರು ಕೊಟ್ಟಾಗ ಊಟ ಮಾಡ್ಬೇಕವ.
ಅದಕ್ಕೆ ನನಗೆ ಅವ್ನು ಬೇರೆ ಕಡೆ ಮನೆ ಮಾಡಿ ಕೊಡವ ಅಲ್ಲಿ ಮುಕ್ಕೋತಾನ. ಇಲ್ಲಿ ನೋಡಿ ಹೊಟ್ಟಿರ್ತದ ಅವಂಗ.
ಇಲ್ಲ ಹೊಟ್ಟೆ ಉರಿತದ, ನೀನೇ ಹೋಗಿ ಬೇರೆ ನಿನ್ನ ಹೆಂಡ್ರು ತಗೊಂಡು.
ಆಯ್ತು ಹಾಕಿನ್ ತೋನ ಇಲ್ಲೇ ಕುಂದ್ರು.
ಹ್ಞೂ ಹೋಗು, ನೀನೇ ಹೋಗು. ನನ್ನ ಮಗನ್ ಕರ್ಕೊಂಡ್ ಮಾಡ್ಕೊತಿತ್ತೀನ, ನಾ ಎಲ್ಲಾರು ಲಗ್ನ ಮಾಡ್ತೀನಿ, ಹೋಗ.
ಆಯ್ತಾ ತರ್ರು ಮಾರ ಸರಿ ಸ್ವಲ್ಪ.
ಹಾ ಇರ್ಲಿ ಹೋಗ. ಎಲ್ಲಾರ ಹೆಣ್ಣು ತೆಗೆದು ಲಗ್ನ ಮಾಡ್ತೀನಿಯಪ್ಪ. ಹೆಣ್ಣು ನೋಡಯಪ್ಪ ನೀನು. ಆ ನನ್ನ ಆಟ ಹೆಂಗೆ ಮಾಡ್ತಾನೆ ನೋಡು. ಅವ ಯಾವ ಇಬ್ಬರು ಹೆಂಡ್ರು ಮಾಡ್ಕೊಂಡ್ಕೇರಿ ಹೆಂಗೆ ಮಾಡ್ಕೊತಿರ್ತಾನ. ನಿನಗೆ ಯಾಕೆ ಹೆಣ್ಣು ಸಿಗೋಲಿಯಪ್ಪ?
ಒಟ್ಟ ಹೆಣ್ಣು ಕೊಡಲ್ರಿ ಯವ್ವ ನನಗೆ.
ಹಾಂ, ಯಾಕೆ ಸಿಗೋಲಿಯಪ್ಪ? ಹುಡುಕ್ಯಾಡು ಹುಡುಕ್ಯಾಡಿ ತುಂಬ ಹೆಣ್ಣು ಆಯಪ್ಪ. ಹಾಂ ಹ್ಞೂ ಈ ನನ್ನ ಆಟ್ಯಾಗ ನಾಳೆ ಸತ್ರ ಒಟ್ಟು ಭೂಮಿ ಎಲ್ಲ ಅವು ಹೋಗ್ತೈತಿ, ಮನೆ ಮಾರಿ ಒಟ್ಟು ಹಾಳು ಮಾಡ್ಕೊತಾನವ.
ಯವ್ವ ಕಡಿ ಇವತ್ತು ಕಾಲು ಬಿದ್ದಾರ ಒಪ್ಪಸುಂಬ್ರದಿನ.
ಅದಕ್ಕೆ ನಿನಗೆ ಹೇಳೋದು.
ಯವ್ವ ಮದುವೆ ಆಗಿ ಹೆಣ್ಮಕ್ಳು ಬೇಕನ ಯವ್ವ?
ಹ್ಞೂ, ಮತ್ತು ಗಂಡ್ಮಕ್ಳು ಮಾಡ್ಕೊತಾರೆ ನೇಪ್ಪ. ಎಂಥ ಹುಚ್ಚಂತೀನಿ ನಾನು. ಇದಕ್ಕಾಗೆ ನಿನಗೆ ಯಾರು ಹೆಣ್ಣು ಕೊಡೋಲ್ರು. ಹುಚ್ಚಿನಂಗೆ ಹೋಗಿ ಮಾತಾಡಬಾರ್ದು. ಒಮ್ಮೆ ಇದು ಆಗಿ ನಿಂದಿರ್ಬೇಕು ಅಲ್ಲಿ ಹೋಗಿ.
ಯವ್ವ ತಮ್ಮಗೆ ಎಡ್ಡೆಡ್ ಕೊಟ್ರೆ ನನಗೆ ಒಂದೇ ಕೊಡಲ್ರಿ ಯವ್ವ ಯಾಕ?
ಹ್ಞೂ, ಯಾಕೆ ಕೊಡಪ್ಪ ನೀನು? ಅಪ್ಪನ ಹೊತ್ತಿಯಪ್ಪ ಕರ್ರಗದಿ, ಅದಕ್ಕೆ ಹೆಣ್ಣು ಕೊಡೋಲ್ರಿ ನಿನಗೆ.
ನಿನ್ನ ಹೋಲ್ಸಬಾರ್ದ ಯವ್ವ ನಾನು.
ಅಯ್ಯೋ, ಏನು ದೇವ್ರು ಕೊಟ್ಟಾನಪ್ಪ, ಏನು ಮಾಡ್ಬೇಕು? ಇನ್ನು ನಾಟಕ ಕೆಂಪಗಿದ್ದ ಸಲಕ್ಕೆ ಇಬ್ಬರು ಗಂಟೆ ಬಿದ್ದಾರ ಸುಳ್ಯಾರು ಅವಾಗ. ಆಯಪ್ಪ ನೋಡು, ಇವತ್ತು ಎಟ್ಟತ್ತಿದ್ರೆ ಹೆಣ್ಣು ನೋಡಿವಾ, ನಾಳೆಗೆ ಲಗ್ನ ಮಾಡಿಬಿಡ್ತೀನಿ, ತುಡುಗಲೆ ಲಗ್ನ ಮಾಡ್ತೀನಿ ನಿನಗೆ.
ನೋಡ್ತೀನಿ ಯವ್ವ ಕಡಿ ಕಡಿ.
ಏನಂದಿ? ಇವನು ಕರ್ಸೋದಿಲ್ಲ, ಇವನ ಮನೆ ಬಿಟ್ಟು ತಿಕ್ಬಿಡಮ್ಮ, ಎಲ್ಲಾರು ಹೋಗಿ ಇರಲ್ಲಕ್ಕ ಕಡೆ ಇಬ್ಬರು ಹೆಂಡ್ರು ತಗೊಂಡ.
ಹ್ಞೂ ನೀವು
ಹಾಂ, ನಾನು ನೀನು ಮಾಯಪ್ಪ ಇಲ್ಲಿ.
ಆಯ್ತು ಆಯ್ತು ಯವ್ವ.
ಹಾಂ, ಇದೇ ಹೇಳಿದ್ದು ಹೆಣ್ಣಿನ ಎಲ್ಲಾರ ಹಿರಿಯ ಮನುಷ್ಯರು ಕರ್ಕೊಂಡು ಹೋಗು, ಕರ್ಕೊಂಡು ಹೋಗಿ ಎಲ್ಲಿ ಯಾಕಾಗಲ್ಲಕ್ಕ ಹೆಣ್ಣು ತಕ್ಕೊಂಡು ಬಂದೇ ಬಿಡು.
ಯಾಕಲ್ಲ ಯವ್ವ? ಹ್ಞೂ ನೀವು
ಅವ್ನ ಮ್ಯಾಲೆ ಎದೆ ಮ್ಯಾಲೆ ಒದ್ದಂಗೆ ಅವನ ಹಿಂಗೆ ಹಿಂಗೆ ಮಾಡಮ್ಮ. ಅವ ಭಾಳ ನೀಚ ಕೆಲಸ ಮಾಡ್ತಾನೆ ನಿನಗೆ. ನಿನ್ನ ಮ್ಯಾಲೆ ಒಟ್ಟು ನಿನಗೆ ಎಲ್ಲಿ ಹೆಣ್ಣು ಸಿಗಬಾರ್ದು, ಎಲ್ಲಿನ ಮಾಡಿ ಲಗ್ನ ಮಾಡ್ಕೋಬಾರ್ದು, ಒಟ್ಟು ನನಗೆ ಆಸ್ತಿ ಆಗಲೇ ತವ ಅನ್ನಕತ್ತಾನ. ನಿನಗೆ ತಿಳಿಯೋಲ್ಲದು.
ಆಯ್ತು ಯವ್ವ, ನಾನು ಹಂಗೆ ಮಾಡ್ತೀನಿ ಯವ್ವ.
ಹಾಂ, ಮಾಡ್ತೀಯಾ?
ಕಡಿ ಕಾಲು ಬಿದ್ದರೆ ಒಪ್ಪಿಸ್ಕೋತೀನಿ ಯವ್ವ.
ಹಾಂ, ನೋಡಿ ಹೆಂಗೆ ಮಾಡ್ತೀನಿ ನೋಡಿ. ನಿನ್ನ ಕಡೆ ಬಿಟ್ಟದ್ದು ಲಗ್ನ ಮಾಡೋದು ನನ್ನ ಕಡೆ. ಯಪ್ಪ ಹೇ, ಕಟ್ಟ ಪಟ್ಟ ಚಂದಾಗಿ ಮಾಡಿಸ್ಕೊಂಕೀರ್ ಚಂದಾಗ ಅವ ಹೋಗು ಅಂದಾಗ ಹೆಣ್ಣು ಸಿಗ್ತಾವ ನಿನಗೆ. ಹಾಂ
ಹ್ಞೂ ನೀವು ಹ್ಞೂ
ಅತ್ತಿರಿ
ಚಾರಿ.
ನೋಡಿ ಈಗ ತಂದ್ರು ನೋಡಪ್ಪ ಇವ್ರಪ್ಪ ಚಾ ನನಗೆ.
ಇದ್ ನೋಡ್ರಿ ಅತ್ತಿ, ಹೆಂಗ್ ಚಲೋ ಆಗೈತ್ರಿ?
ಏನು ಚಲೋ ಆಗಿಲ್ಲವ, ದಿಕ್ಕಿಲ್ಲರ್ಕ ಕುಡಿಬೇಕಾತೈತಿ ನನಗೆ. ಏನಂದಿ? ಈ ಹೊತ್ತಾಯ್ತು ಚಾ ತಂದೇನು ಕೂಳೆಟತ್ತಿಗೆ ಹಾಕ್ತೀರಿ ನೋಡಪ್ಪ. ಇಬ್ರು ಹೆಂಡ್ರು ಮಾಡ್ಕೊಂಡ್ ನನ್ನ ತಮ್ಮ ಈ ಹೊತ್ತನೇನೇ ನೆಲೆ ಇಲ್ಲ ನನಗೆ. ಏನಂದಿ? ಅದಕ್ಕಪ್ಪ ಲಗ್ನ ಮಾಡ್ಕೋರ ಯಪ್ಪ, ನೀನು ಲಗ್ನ ಮಾಡ್ಕೋರ ಯಪ್ಪ ಅಂತೀನಿ.
ಅತ್ತಿರಿ ಆತ್ರಿ, ಅಡ್ಗಿ ಏನ್ 5 ನಿಮಿಷ ರೆಡಿ ಮಾಡ್ಬಿಡ್ತೇವ್ರಿ, ಊಟ ಮಾಡಿದ್ರೆ.
ನೋಡು, ಅಡುಗೆ ಶಿಸ್ತು ಮಾಡ್ಬೇಕು, ಉಪ್ಪು ಆಗಬಾರ್ದು, ಖಾರ ಆಗಬಾರ್ದು, ಎಣ್ಣೆ ಹೆಚ್ಚು ಹಾಕಬಾರ್ದು.
ಹಾ ರೀ.
ಹೋರಿ ಸರ್ಕಾರ ಹೋಗಿ ಅಡುಗೆ ಮಾಡ್ಕೊಂಬರ್ರಿ.
ಹಾ ರೀ, ಚಂದ ಚಂದ ಮಾಡ್ಕೊಂಡ್ ಬರ್ತೀವ್ರಿ.
ಹ್ಞೂ, ಚಂದ ಮಾಡ್ಕೊಂಬ.
ಯವ್ವ ತಮಗೆ ಇಬ್ರು ಹೆಂಡ್ರಲ್ಲ ಬೇ ಯವ್ವ, ಆದ್ರೆ ನನಗೊಬ್ಬಕಿನ ಕೊಡೋಣ ಬೇ ಕೆಂಪನಕಿನ ಯವ್ವ.
ಹ್ಞೂ ಹ್ಞೂ ಹ್ಞೂನಪ್ಪ. ಯಪ್ಪ, ನೆತ್ತಿ ಮೇಲೆ ಹೊಡಿತೀರಪ್ಪ ನಾನು.
ಕೇಳವ್ವ ನೋಡು.
ಹಂಗಂಗೆ ಕೊಡ್ತಾನೆಪ್ಪ ಅವ ಮಾಡ್ಕೊಂಬಂದಾನ.
ಹೌದಾ ಯವ್ವ?
ಹ್ಞೂ, ಹಂಗೆ ಕೊಡಕ್ಕೆ ಬರ್ದಲ್ಲ. ಮಂದಿ ಏನಂದಾರ ಊರಾಗ, ಏ ತಮ್ಮನ ಹೆಂಡ್ತಿ ಮಾಡ್ಕೊಂಡ ನೋಡಪ್ಪ ಅಂತಾರಪ್ಪ. ಯಪ್ಪ ಬೇಡಪ್ಪ ಹಂಗೆ ಯಾಡ್ಯಾರ ಬೇಡ ಬೇಡ.
ಅಲ್ಲ ಯಾಡಿದ್ದು ನನಗೊಂದು.
ಅವನ ಹೆಣ್ಣು ಅವನ ಅವ್ರ ಬಂದಲ್ಲ ಒಟ್ಟ ಬೇಡ ನಮಗೆ, ನಾವು ಕಡ್ಯಾಕೆ ಮಾಡಮ್ಮ.
ಹ್ಞೂ ಹೌದಾ ಯವ್ವ?
ಹ್ಞೂ, ಅಣ್ಣನ ಮನ್ಸ ತಮ್ಮನ ಮನ್ಸ ಒಡೆದು ಹೋಗ್ಬಿಡ್ತೈತಿ.
ಹೌದಾ ಯವ್ವ?
ಹ್ಞೂ, ಹಿಂಗಾಗತ್ತಾ?
ಹ್ಞೂ
ನೀನು ಹೊರಗೆ ಹೆಣ್ಣು ನೋಡಿ ಬಾ, ಲಗ್ನ ಮಾಡ್ತೀನಿ ಆಯಪ್ಪ ನಾನು. ಅವ್ನ ಹೆಂಡ್ತಿ ಅವ್ರ ಹೆಂಡ್ರಿಗೆ ಮ್ಯಾಲೆ ಕಣ್ಣು ಇಡ್ಬೇಡಪ್ಪ ನೀನು, ಚಲೋ ಅಲ್ಲದು ಆಯಪ್ಪ.
ಹ್ಞೂ ಯವ್ವ, ಹ್ಞೂ ಹೌದು.
ತಮ್ಮನ ಹೆಂಡ್ರದಾರ ಅವರು.
ಯಾಕಲ್ಲ?
ಹ್ಞೂ, ಅವ ಬೆಳ್ಳಗದಾನ, ಕೆಂಪಗದಾನ, ದಪ್ಪದಾನ, ಅದಕ್ಕೆ ಅವ್ನ ಹಿಂದೆ ಬೆನ್ನತ್ತಿ ಓಡಿ ಬಂದಾರ ಅವರು.
ಹ್ಞೂ ಯವ್ವ, ಹ್ಞೂ ಹ್ಞೂ
ಹ್ಞೂ, ಆ ಓಡಿ ಬಂದವ್ರಿಗೆ ಬೆಲೆ ಇರೋದಿಲ್ಲ.
ಹ್ಞೂ
ಲಗ್ನ ಅದು ಎಂಥದೇ ಇರಲಿ, ಕರ್ರಗ ಇರಲಿ, ಅದು ಕುಡ್ಡ ಇರಲಿ, ಅದು ಅದಕ್ಕೆ ಬೆಲೆ ಭಾಳ ಇರ್ತೈತಿ. ಹಾಂ, ಹೋಗ್ಯಪ್ಪ, ಚಂದ ಕಟ್ಟ ಮಾಡ್ಕೋ, ಚಂದನ ಬಟ್ಟೆ ಹಾಕೋ, ಶಿಸ್ತಾಗ ಏನು ಇರು ಇರು ಹಂಗೆ ಹೋಗ್ಬೇಕು ಆಯಪ್ಪ, ಹೆಣ್ಣು ಸಿಗ್ತಾ ಹೋಗು ಆಯಪ್ಪ.
ಹ್ಞೂ ಹೋಗಿ ಬರ್ಲಿ ಯಾವ ಕಟ್ಟಿ ಮಾಡ್ಕೊಂಡು ಹೋಗಿ ಬರ್ಲಿ ಯಾವ ಇರಪ್ಪ ಮಲ್ಲಿ.
ಹ್ಞೂ ಹೋಗು. ಹಾಂ ಹ್ಞೂ ಕಟಿಂಗ್ ಮಾಡ್ಕೊಂಡು ಬಾ.
ನಾ ಹೇಳಿದಂಗ ಯಾಕೆ ಕೇಳಂಗಿಲ್ಲ ನೀನು? ಬರೀ ಆಕಿ ಮಾತು ಅಷ್ಟೇ ಕೇಳ್ತಿ, ನನ್ ಮಾತಿಗೆ ಏನ್ ಕಿಮ್ಮತ್ತಿಲ್ಲೇನ?
ಬಾಯ್ ಮಾಡಕತ್ತಾರ ಇವರು, ಯಾಕ ಭಾಳ ಜಗಳ
ಯಾಕಾಕಿ ಒಬ್ಬಾಕಿ ಕಟ್ಕೊಂಡಿ ನೀ? ನಾನು ಕಟ್ಕೊಂಡಿಲ್ಲ, ನನ್ ಮಾತು ನೀ ಕೇಳ್ಬೇಕ.
ನಾನು ಕಟ್ಕೊಂಡಿಲ್ಲ, ನನ್ನ ಮಾತು ಕೇಳು.
ಮಾಡಕತ್ತಾರ ನಿಂದ್ರ, ನಾನು ನೋಡಿ ಬರ್ತೀನಿ ಒಂದ್ ಸ್ವಲ್ಪ.
ಏ ಸುಮ್ರಿ, ನಿಮ್ಮ ಮೌನ್ ಇಬ್ರು ಸುಮ್ರಿ ಮಾತಾಡಿ ಒದರ್ಬೇಡ ಮಲ್ಲೆ.
ಯಾವಾಗ ಯಾವಾಗ ಅದಾಳ.
ನಾ ಹೇಳಿದಕ್ಕೆ ಏನು ಕಿಮ್ಮತ್ತೆ ಇಲ್ಲ, ಕೇಳ್ದಂಗೆ ಕುಣಿತಿ ನೀನು.
ಈ ಮನೆ ನನ್ನ ಮಾತಿಗೆ ಬೆಲೆನೇ ಇಲ್ಲ.
ಏ ಹೊರಗೆ ಎದಕ್ ಕೊಟ್ಟಿ ಬಾಯಿಲ್ ಒಳಗೆ.
ಏ ಯಾಕೆ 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 ಮಾಡ್ತಾರೆ?
ಬರ್ರಿ ಒಳಗರ.
ಯಾಕೆ ಕಲ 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 ಕಲ?
ಒಂದ್ ಜರ ನೀ ಬಾಯರ ಮುಚ್ಚು, ನಿನ್ ಸಮ ಸಾಕಾಗ್ಬಿಟ್ಟೈತಿ.
ನೀನಾರು ಮುಚ್ಕೋ ಯವ್ವ, ನಿನ್ನ ಬಾಯಿ ಮುಚ್ಕೋರ ಯವ್ವ. ಯಾಕ ನಿನ್ ಯವ್ವ ನೀವು ಮಾಡಿ ಹಾಕಿರಿ ಯಾಕೆ ಜಗಳ ಹಚ್ತಿದ್ದೆ?
ನಿನ್ನಿಂದ ಮನ್ಯಾಗೆಲ್ಲ ಜಗಳ ಹತ್ತತಾವ್.
ನೀವು ಮಾಡ್ಲಾರ್ಕ ಜಗಳ ಹತ್ತಾನ. ಹಾ
ಅತ್ತಿ ಇದು ಮಾಡಿ ಹಾಕ್ಲಾರ್ದಲ್ಲ, ಹೇಳಿದ್ರ ಕೇಳಿಸ್ಕೊ. ಏ ಮುರ್ದಾರ ಸುಮ್ಮನೆ ಇರ್ತೀನಿ ಇಲ್ಲಿ.
ಏಯ್ ಈ ಕಡೆ ಕೇಳಿ, ಈ ಕಡೆ ಏನ್
ಬಾಯಿಲಿ ಬಂದ್ ನಿಮ್ಮ ಅವಾಗ ಹೇಳಿಲ್ಲ.
ಈ ಬರ್ರಿ.
ಹೇಳಂದೆ? ಅವಾಗ ಏನ್ ಹೇಳ್ಬೇಕು?
ಇಲ್ಲಿ ನೋಡತ್ತಿ, ಇಲ್ಲಿ ಕೇಳಿಸ್ಕೊ ಪೈಲ ನೀನ.
ಹಾ ಏನವ ಸಸಿಯ ಹೇಳ ಯವ್ವ. ಹಾ ಏನ್ ಕೇಳ್ಸ್ಬೇಕು ನಾನು?
ನಾ ಈ ಕಡೆ ಹಸಿರ್ತೇನೆ, ನನ್ನ ಮಗಲ್ ಮಕ್ಕಳು ಬಿಟ್ಟ ಹೋಗಿ ಮಗಲ್ ಮಕ್ಕೋತಾನಂಗತ್ರಿ ಇವ.
ಹಾ ನೀನು ಹೋಗಿ ಅಲ್ಲೇ ಮಕ್ಕೋಬೇಕು, ನೀನು ಅಲ್ಲೇ ಹೋಗ್ಬೇಕು.
ಅಯ್ಯೋ
ಈಕಿ
ಏ ಇಬ್ರು ಬಾಯಲ್ಲ ಹ್ಯಾಂಗ ಮುಕ್ಕೋತಾರ
ಹಾ ಹಂಗೆ ಮಕ್ಕೋಬೇಕು.
ಆಯಿ
ಅವ್ನು
ಕೇಳ್ತಪ್ಪ.
ಏ ಅತ್ತಿ ಇಲ್ಲಿ ಕೇಳಿಲ್ಲ.
ನಡ್ಬರ್ಕ್ ಹಾಕು. ಇಲ್ಲ ಏನ್ ಕೇಳ್ತಿ? ಅವನ ನಡ್ಬರ್ಕ್ ಹಾಕ್ರಿ, ನೀವು ಇಬ್ರು ಆಚೆಗೆ ಇಬ್ರು ಮಕ್ಕೋರಿ.
ಆಗಂಗಿಲ್ಲ, ನನ್ ಕಡೆ ಈ ಕಡೆ ಮಕ್ಕೋಬೇಕಿಲ್ಲ, ಆ ಕಡೆ ಮಕ್ಕೋಬೇಕ.
ಹಾ ಹ್ಯಾಂಗ ಮಾಡ್ಬೇಕು?
ಅತ್ತಿ ಹೇಳಿದ್ ಕೇಳಿಲ್ಲ.
ಇಬ್ರು ಅರ್ಧ ಅರ್ಧ ತಗೋರಿ.
ಏ ನಾ ದಿನಕ್ಕೆ ಒಬ್ಬ ಜೊತೆ ಒಬ್ಬ ಒಂದೇ ದಿನ ಮುಕ್ಕೋತ್ನ.
ಏ ಮುಡ್ದಾರ ಇಬ್ರು ಹೇಳ್ರ ಮಾಡ್ಕೊ ಹಿಂಗೇನ ಹಣೆ ನಿಂದು.
ಏ ನಾ ಏನ್ ಮಾಡ್ಲಿ?
ಅತ್ತಿ ಏ ಅತ್ತಿ ಹೇಳಿದ್ ಕೇಳಿಲ್ಲ.
ಏ ನಾ ಏನ್ ಮಾಡಲಿ? ದಿನ ಒಂದ್ ಜಗಳ ಮಾಡ್ಕೋರಿ.
ನೋಡ್ ಅಕ್ಕಿನ ಬಲ್ ಮಕ್ಕೊಂಡ್ರ ರಾತ್ರಿ ಮಕ್ಕೊಳಕೆ ಕೊಡುದಿಲ್ಲ ಅವನಿಗ, ಕಿರಿಕಿರಿ ಹಸ್ತಾಳ.
ಹಾ ನೀನ್ ಬಲ್ಲಿ ಬಂದ್ರ
ನಾ ಎಲ್ಲಿ ಕಿರಿಕಿರಿ ಮಾಡ್ತೀನಿ ಕೇಳಲ್ಲ ನಿಂಗೆ.
ಏ ಸಂಬತ್ ಎಟ್ಟು ಹೇಳಕತ್ತಿ ಅವ್ವ.
ಹಾ ಹೌದ.
ಏ ಅದ್ರ ಜೀವನ ಸಾಣ ಮಾಡಕತ್ತಿರು ಇಬ್ರು ಕೂಡಿ.
ಅತ್ತಿ ಈಗ ಅದೆಲ್ಲ ಬಿಡ, ಈಗ ಏನ್ ಮಾಡ್ಬೇಕಂತ ಹೇಳಿ. ನನ್ನ ಮಗಲ್ ಮಕ್ಕೋತಾ ಇಲ್ಲ, ಆಕಿ ಮಗಲ್ ಮಕ್ಕೋತಾ ಅಂತ ಬರಬ್ಬರ್ ಹೇಳ.
ಏ ದಿನ ಒಬ್ರು ಬಲ್ಲಿ ಬಂದು ಮುಕ್ಕೋತಾನ ಆಯ್ತಾ?
ಹೇಳ ಮತ್ತ ಅದನ್ನ ಬರಬ್ಬರ್ ಹೇಳ.
ಏ ಹೇಳ, ನಿಮ್ಮ ಅವ್ವ
ದಿನ ಒಬ್ರು ಬಲ್ಲಿ,
ಮತ್ ಹೇಳತ್ತಾಳ ಮಾವ.
ಮುಂದೆ ಹೇಳ.
ದಿನ ಒಬ್ರು ಬಲ್ಲಿ ಆಯ್ತಾ?
ಹೌದು
ನೀನ ಈಗ ಹೂ ಅಂತ ಹೇಳಿ ಆಮೇಲೆ ನಾಟಕ ಮಾಡಕ್ ಹೋಗ್ಬೇಡ ನೋಡ್ ಮತ್ತ.
ಆಯ್ತಾಳ, ಆಯ್ತು ಆಯ್ತು
ಏನಾಯ್ತ?
ಏನಾಯ್ತು? ಬರೇ ಸ್ವಾಟಿ ತೀಯಕ್ ಹೋತಿರಲ್ಲ, ಕೈ ಅದ ಅಂತ ಸ್ವಾಟಿ ತೀತಿರ ನಾ ತೀಲೇನ ಗಚ್ಚಗತ್ತ ನಿಮಗ?
ಎಟ್ಟರೆ ಟಿವಿ ತೇವ ದಿನ ಮುಂಜಾನೆ ಸಂಜೆ ತಾನ್ ಟಿವಿ ದ್ರದಾಗ ಇರ್ತಿ.
ಹಾ ತೀಲೇನ ತಂದು ಬರೇ ತೀರಾಗ ಇದೀರಿ, ನುಗ್ಸರಾಗ ಇದೀರಿ.
ಹಾ
ಒಂದ್ ಜರ ಸಮಾಧಾನ ಮಾಡ್ಕೊಂಡ್ ನಿಂದ್ರಿ ಇಲ್ಲಿ, ನಿಂದ್ರಿ ಇಲ್ಲಿ.
ಯಾಕೆ ಸಮಾಧಾನ ಮಾಡ್ಕೊಳ್ಳಿ? ಹೋದ್ರ ನಡಿ, ಏ ನೀ ಮನೆಗೆ ಹೋಗ.
ಏ ಸರಿ ಸರಿ, ಯಾಕಡೆ ದುಗ್ಸತಿ ಸರಿ, ನಾ ಎದಕ್ ಹೋಗ್ಲಿ ಒಳಗ?
ಏಯ್ ಹೋಗ ಮನೆಗೆ ಹೋಗ, ಮನೆಗೆ ಹೋಗತ್ತಂದ ಏನು ಮಾತಾಡ್ತೀರಿ?
ಹಾ ಯಾಕಡೆ ಹಿಚ್ಕಾಡ್ಕೋತಿ ಯಾಕಡೆ ತಿಳ್ಕೋತ.
ದೊಡ್ಡ ಅಂತಲ್ಲ, ಅದಕ್ಕೂ ತೀದು ಇದಕ್ಕೂ ತೀದು, ಒಳ್ಳೆ ಚಂದ ಅದ. ಇದು ನೋಡಿದ್ರೆ ಹೆಂಗೆ ಕೂತದ? ಇಬ್ರು ಹೆಂಡ್ರ ಮಾಡ್ಕೊಂಡ್ ಕೇರಿ.
ಏ ನಿಮ್ಮ ಗಪ್ ಕೊಡ್ರಿ.
ಹಾ ನೀನ ಎಲ್ಲಿದ್ದೀರಿ?
ಅಲ್ಲ, ನನ್ನ ಮುಂಚೆ ಮಾಡ್ಕೊಂಡ್ ಬಂದಿ, ಮತ್ತೆ ಇಗ್ನ್ಯಾಕ್ ಮಾಡ್ಕೊಂಡ್ ಬಂದಿ ಹೋಗ್ಯಾರ ನೀನ? ಆರಾಮ್ ಇದ್ದಿರ್ಕಿಲ್ಲ ನಿನಗ ಅಷ್ಟ.
ಆಕಿರ್ ಮಾಡ್ಕೊಂಬಂದ ಈಕಿರ್ ಮಾಡ್ಕೊಂಬಂದ, ಈಗ ಇಬ್ರು ಮಾಡ್ಕೊತಿರ್ತಿರಲ್ಲ, ಮಾಡ್ಕೊತೀನ್ರಿ. ನಿಮಗೇನು ಬಂದದ? ನಿಮಗ ಏನು ಜಗಳ ಮಾಡ್ತಾರ್ರಿ?
ಆಕಿಗೆ ಹೇಳೋದು
ನೀವೇನ್ ಜಗಳ ಮಾಡ್ತೀರಿ ಅಂತಂದು?
ನೀ ಏನ್ ಮಗ ಮಗ ಬಂದಿದ್ದೇನೆ, ಸುಮ್ ದೂರ ನಿಂದ್ರಟ.
ಏ ಸುಮ್ಮನೆ ಏನ್ ದೂರ ನಡ್ರಿ, ಮನೆಗೆ ನಡ್ರಿ, ನಡ್ರಿ ಮನೆಗೆ.
ಹಿಂಗ್ಯಾಕ್ ದುಗ್ಗಸೆ ಮುದುಕಿಗೆ?
ಏಯ್ ನೀನು ಹೋಗ.
ನಾ ಹೊಕ್ಕ ಮೊದಲು ಇದನ್ನ ಹೇಳ.
ಏನ್ ಹೇಳಿ?
ಆಯ್ತಾಳ, ಹೊಕ್ಕಿ ತಗೋರ ಒಳಗೆ.
ಹಾ
ನಿಂದ್ರಿ ಇಲ್ಲೇ.
ಏ ನಡ್ರಿ ನಡ್ರಿ ಒಳ ನಡ್ರಿ. ಏ ನಡ್ರಿ ನಡ್ರಿ.
ಏ ನಡಿ ಹೋರಿ ಹೋರಿ.
ಏ ನಡಿ ನಡಿ ಒಳಗೆ ನಡಿ.
ಏ ನಡಿ ಹೋಗ ಹೋಗ.
ನೀ ಅಲ್ಲಿ ಒಳಗೆ ಬರ್ತೇನ? ನೀ ಇಲ್ಲೇ ಇರು, ಬರಬೇಡ ಒಳಗೆ ಬರಬೇಡ.
ಅಯ್ಯ ಬೇಡ, ನಾ ಇಲ್ಲೇ ಕುಂದಿರ್ತೀನಿ, ಬಾಕಲ್ ತರಿತಾನ, ಇಲ್ಲೇ ಕುಂದಿರ್ತೀನಿ ಅಂತಂದು. ಈ ನನ್ನ ಹಾಟೆ ನೋಡು, ಮಧ್ಯಾಹ್ನದಾಗ ಬಾಕಲಿ ಮುಚ್ಚ ಕೂತಾನ. ಸರಿ ನನ್ನ ಹಾಟೆ.
ಏ ನಾ ಒಂದು 10 ನಿಮಿಷ ಬಲತ್ತಿಗೆ ಸುಮ್ರಿ ನೀ.
ಏ ತೆಗಿ ಇರ್ಲಿ ಬಾಗ್ಲ. ನಾ ಬಾಗಿಲಿ ತರ್ತೀನಿ, ಇಟ್ಟ ಕುಂದಿರ್ತೀನಿ ನಾ.
ಅಯ್ಯವ್ವ, ಎಷ್ಟು ನುಲ್ಗಂಡ್ಕೊತ ಬಂದ್ರಿ ಯವ್ವ, ಎಷ್ಟು ಜೀವ ಆದ್ರೆ ಯವ್ವ. ಏನಾಯ್ತು ಯವ್ವ ಬೆಳ್ತನ ಏನಾಯ್ತು?
ಎದ್ದೇಳ ಬೇನಿ.
ಅಯ್ಯಪ್ಪ, ಎಷ್ಟು ಜೀವ ಮಾಡಿದ್ರಿ ಅಯ್ಯಪ್ಪ, ಏನಾಯ್ತು ಅಯ್ಯಪ್ಪ?
ಮಾತಾಡ.
ಅಯ್ಯ, ಎಷ್ಟು ನಗಲಾಕತ್ತಿ ಯವ್ವ ಬುಬ್ಬಣಿ ಯವ್ವ.
ಅತ್ತಿರಿ, ಅದೇನಿಲ್ರಿ, ನಾವೆಲ್ಲ ಅಡ್ಜಸ್ಟ್ ಮಾಡ್ಕೊಂಡ್ ನಾವೆಲ್ಲ
ಹ್ಞೂ ರೀ, ಏನಾಯ್ತು ರೀ?
ಕೇಳ ಮೊದಲ ಸ್ವಲ್ಪ ಸೊಕೋಸ್ ಕೇಳ.
ಹ್ಞೂ
ಆರಾಮ್ ಸಮಾಧಾನ ತಗೋರಿ, ಯಾಕೆ ಹಿಂಗ ಅವಾಜ್ ಮಾಡ್ತೀರಿ ನೀವು?
ಹೌದು ರೀ, ಹ್ಞೂ ಹೇಳ್ರಿ.
ಹೇಳ.
ಏ ನೀ ಹೇಳ.
ಅದು ರೀ ನಮ್ ಇಬ್ರಿಗ ತಿಳಿಸ್ ಹೇಳ್ಯಾರಿ, ಇಬ್ರು ಹೊಂದಾಣ್ಕೊಂಡ್ ಹೋಗ್ತೀವ್ರಿ.
ಏ ಅದು ಅದು ಹೇಳ ಅದು.
ಅಯ್ಯ
ಅದು ರೀ ನೀ ಹೇಳ,
ಹಾಂ.
ನಂಗೆ ನಾಚಿಕೆ ಬರೋದು, ನೀನು ಹೇಳ.
ಅಯ್ಯವ್ವ, ಎಷ್ಟು ನಾಚಕತ್ತೀರ ಯವ್ವ?
ನೀವೇ ಹೇಳ್ಬಿಡ್ರಿ.
ಏ ನಾ ಹೇಳ್ಬಿಡ್ದಂಗೆ ನೀವು ನೋಡ್ರಿ.
ಅಯ್ಯ, ಏನಾಯ್ತು ಹೇಳ್ರಿ.
ಅಂದ್ರ ಅವ್ರಿ ನಮ್ಗೆಲ್ಲ ಅಡ್ಜಸ್ಟ್ ಮಾಡಿದ್ರಿ.
ಹಾಂ
ಹಿಂಗ ಅದಕ್ಕೆ ಜೀವ ಆಗಿರೇನು?
ಅವ್ರ ಯಾರ ಮಗಲ್ ಬೇಕಾದಲ್ಲಿ ಮಕ್ಕಳ್ರಿ ನಮಗ್ ನಡಿ.
ಅಯ್ಯ, ಹಿಂಗನು? ಅಯ್ಯ ಅಯ್ಯ, ಭಾಳ ಚಲೋ ಆಯ್ತು ನೋಡವ ಇದು. ಅಯ್ಯ, ಭಾಳ ಕಡಲ್ ಮಾರಿ ಮಾಡ್ಕೊಂಬಲ್ಲಿ ನಗಾಕತ್ತಿ ಬಿಡವ ಅವ್ವ.
ಅತ್ತಿರಿ ರೀ, ನೀವು ಬರ್ರಿ, ಒಳಗ್ ಬರ್ರಿ. ಏ ನೀವು ಊಟಕ್ಕೆ ಹಾಕೋರ, ನಾ ಅವ್ರಿಗೆ ಉಣಿಸ್ತೇನೆ.
ಆಯ್ತು ಆಯ್ತು.
ಅಯ್ಯವ್ವ
ಅತ್ತೇರಿ ನೀವು ಬರ್ರಿ ಊಟ ಮಾಡಕ್.
ಏ ಬೇಡ ಬೇಡ, ನಾವು ಬರೇ
ಅಯ್ಯವ್ವ, ನಾ ಬೇಡಪ್ಪ, ನೀ ಜೀವ ಆಗಿರ್ ಗಂಡ ಇಡ್ತೀನಿ, ಹೋಗುಣಪ್ಪ.
ಬರ್ರಿ ಬರ್ರಿ ಹೋಗ್ಬರ್ರಿ ನಾವು.
ಯವ್ವ ಹಾಯ್ಕೊಡವ್ವ ಹೋಗ.
ಬಿಡ್ರಿ. ಹಾ ರೀ.
ಯವ್ವ ಬುಂಬಡ್ಯಾರ ಹೋರೆ, ಬುಂಬಡ್ಯಾರ ಹೋರಿ. ಹಾಂ ಹೋರಿ.
ಅತ್ತಿ ಬಾ ನೀನು.
ಅಯ್ಯ, ನಾವು ಅಲ್ಲೇವ, ನೀವೇ ಹೋರೆ ಬುಬ್ಣಿ ಹೋಗು.
ಏನು ಬಾರಿ ಅದರು ಇವರು? ಎಲ್ಲಿಗಾರ ತಮ್ಮಾರು?
ಮಾಮಾರ ಅವ್ರ ಹೊರಗೆ ಹೋಗ್ಯಾರಿ.
ಹೌದವ, ಜರ ಕೆಲಸ ಇತ್ತು, ಮಾತಾಡ್ಬೇಕಾಗಿತ್ತು.
ಹಾ ರೀ. ಏನ್ ಹೇಳ್ರಲ್ಲ?
ಚಲ ಬರ್ರಿ ಈ ಕಡೆ, ಕೆಲಸ ಇತ್ತು.
ಹೌದ್ರಿ, ನಡ್ರಿ. ಹೇಳ್ರಿ ಮಾವಾರ, ಏನಾಯ್ತ?
ನಾವು ಭಾಳ ದಿನದಿಂದ ನಿಮ್ಗೆ ಒಂದು ವಿಷಯ ಹೇಳ್ಬೇಕಾಗಿತ್ತು ರೀ.
ಏನಾಯ್ತು ಹೇಳ್ರಲ್ಲ?
ಅದು 20 10 ಎಕರೆ ಆಸ್ತಿ ಅದ ರೀ ನಮ್ಮದು.
ಅದು ಗೊತ್ತೇ ಐತ್ರಿ.
ಅದಕ್ಕೆ ಈಗ ನಮ್ಮ ತಮ್ಮಗೆ 5 ಎಕರೆ, ನನಗೆ 5 ಎಕರೆ.
ಹಾ ರೀ.
ನಾವು ನಿಮ್ಗೆ ಇದು ಇಲ್ಲ, ಭಾಳ ದಿವಸದಿಂದ ನಿಮ್ಮನ್ನು
ಹೇಳ್ರಿ, ಏನಾಯ್ತ? ಯಾಕೆ ತಂಚಾತೀರಿ?
ಇಷ್ಟಪಡಾಕತ್ತೀನಿ ರೀ.
ಏನ್ರಿ ಏನ್ರಿ ಏನ್ ಮಾತಾಡತ್ತೀರಿ? ಸ್ವಲ್ಪ ಖಬರ್ ಐತಿ ಇಲ್ಲಿ ನಿಮಗ?
ಸಾವ್ಕಾಸ್ ಸಾವ್ಕಾಸ್ ರೀ, ನೀವು ಒಪ್ಪಿಗೆ ಕೊಟ್ರೆ ನಮ್ಮದೆಲ್ಲ 5 ಎಕರೆ ಆಸ್ತಿ ಎಲ್ಲ ನಿನ್ನ ಹೆಸ್ರಲ್ಲೇನು ಬರ್ಬಿಡ್ತೀನಿ.
ಏ ಬ್ಯಾಡ್ರಿ.
ನೀವು ನನಗೆ ಹೊಡೆದೆಲ್ಲ ನೀ ನೋಡ್ಕೋತೀನಿ ನೀನು.
ಆಕಿ ಯಾಕೆ ಹಿಂಗೆ ಹಾಕೊಂಡ್ ಹೊಂಟಾಳ? ಏ ಏನಾತ್ ಹಿಂಗೆ ಕಾಣಕತ್ತಿ ನೀನ?
ಏನಿಲ್ಲಕ್ಕ, ಏನಿಲ್ಲ.
ಏನಿಲ್ಲ ಅಂದ್ರೆ ಏನ್ ಅನ್ನೋದು ಬರಬ್ಬರ್ ಹೇಳ. ಹಂಗೆ ಕಳ್ಕೊಂಬಂದಿ ಒಮ್ಮಿಗೆ ನಾನು ಹೊರಗಿಂದ.
ಏನಿಲ್ಲಕ್ಕ, ಹಂಗೆ ಸುಮ್ಮ ಏನಿಲ್ಲ ಹೇಳ.
ಮಾವಾರ ಏನ್ರ ಅಂದ್ರೆ
ಇಲ್ಲಕ್ಕ, ಅವ್ರೇನು ಅಂದಿಲ್ಲ ಅಕ್ಕ.
ಕರೆ ಹೇಳ.
ಅಕ್ಕ ಅದು ಹೋಲ್ ಬಿಡಕ್ಕ, ಏನಿಲ್ಲ.
ನನ್ನ ಮುಂದೆ ಏನು ಮುಚ್ಚು ಮರಿ ನಿಂದ ಹೇಳ.
ಅಕ್ಕ, ಅದು ದೊಡ್ಡ ಮಾವಾರ ಅದಾರಲ್ಲಕ್ಕ, ಅಲ್ಲಿ ಅರ್ಬಿ ಮಡ್ಚಾತಿದ್ದೆ. ಕರ್ಸ್ ಕಿಶಂದ್ರ ಅಲ್ಲಿ ಮಾತಾಡ್ಬೇಕಂತಂದ್ರೆ ಹೋದೆ. ಹೋಗಾನ ಅವ್ರಂದ್ರ ನಿನ್ನ ಇಷ್ಟಪಡತ್ತೀನಿ, ಅರ್ಧ ಆಸ್ತಿ ನಿಂಗೆ ಹಚ್ತೀನಿ, ನಂಗೆ ಮದ್ವೆ ಮಾಡ್ಕೋತೀನಿ ಅಂತ ಕೇಳತ್ತಾರಕ್ಕ.
ಹಿಂಗೆ ಮಾತಾಡಿದ್ರ ಅವರು? ಇವ್ರು ಬರ್ಲಿ ತಡಿ, ನೀ ಸಮಾಧಾನ ಮಾಡ್ಕೋ, ನೀ ಅಳಾಕ್ ಹೋಗ್ಬೇಡ. ನಾ ಅದೇನಿಲ್ಲ, ಇವ್ರ ಮುಂದೆ ಹೇಳೋಣಂತ, ಸಮಾಧಾನ ಮಾಡ್ಕೋ. ಏನಾರ ನಾ ಇವ್ರ ಮುಂದೆ ಹೇಳಿವಂದ್ರ ಅಣ್ಣ ತಮ್ಮರ ಮಧ್ಯೆ ಜಗಳ ಹಚ್ದಂಗೆ ಆಕೈತಿ. ಇಲ್ಲಿ ನೋಡಿ, ಇಲ್ಲಿ ಸರಿ, ಅಳಾಕ್ ಹೋಗ್ಬೇಡ, ಸಮಾಧಾನ ಮಾಡ್ಕೋ, ನಾ ಹೇಳೋದು ಅರ್ಥ ಮಾಡ್ಕೋ. ಇವ್ರು ಬರ್ಲಿ, ಮಾತಾಡೋಣ ಅಂತ, ನಾನು ನೋಡ್ಕೋತೇನೆ ಅವ್ರು. ನೀ ಸಮಾಧಾನ ಮಾಡ್ಕೋ ಸವಿ, ನಾ ಹೇಳೋದು ಅರ್ಥ ಮಾಡ್ಕೋ. ಅಲ್ಲ, ಮಾವಾರು ಎಷ್ಟು ಒಳ್ಳೆಯವ್ರು ಅದಾರ, ಅವ್ರು ಯಾಕೆ ಹಿಂಗೆ ಮಾಡಿದ್ರ? ಅವ್ರ ತಮ್ಮನ ಹೆಂಡತಿ ಮೇಲೆ ಕಣ್ಣು ಹಾಕ್ತಾರ? ಇಲ್ಲಿ ನೋಡ, ಏನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗೈತಿ, ಮಾತಾಡೋಣಂತ, ಸಮಾಧಾನ ಮಾಡ್ಕೊ ನೀನು. ಟೆನ್ಷನ್ ಮಾಡ್ಕೊಳಕ್ ಹೋಗ್ಬೇಡ. ಅವ್ರು ಬರಲಿ, ಬಂದ್ಮೇಲೆ ಮಾತಾಡೋಣಂತ.
ಹ್ಞೂ ಅಕ್ಕ. ಹಾಂ, ಹ್ಞೂ ಅಕ್ಕ.
ಇಲ್ಲೇ ಕುಂದ್ರ, ಬರ್ತೀನಿ ನಾನು.
ಹಾಂ.
ಇವತ್ತು ಏನಪ್ಪ ಈ ಊರ, ಈ ಊರಿಗೆ ಬರಬೇಕಾದ್ರೆ ಒಂದು ಬಸ್ ಇಲ್ಲ. ಎಂಥ ಊರಿದು! ಬಾಗೇವಾಡಿಲಿದ್ದ ಒಂದು ಆಟೋ ಮಾಡ್ಬೇಕಾ, 300 ರೂಪಾಯಿ ಕೊಟ್ಟು ಆಟೋ ಮಾಡ್ಕೊಂಬಂದೀವಿ.
ನಮಸ್ಕಾರ ರೀ ಮಾಮ.
ನಮಸ್ಕಾರಪ್ಪ.
ಆರಾಮದಿರಲ್ಲ?
ಆರಾಮಪ್ಪ, ನೀವು ಆರಾಮದಿರಲ್ಲ?
ಆರಾಮದೇ ನಾವು.
ಅಪ್ಪ ಈಗ ಬಂದಿ?
ಏನಪ್ಪ? ಹೌದವ್ವ, ಈಗ ಬಂದು ನೋಡು.
ಆರಾಮದಿಲ್ಲ?
ಹಾಂ, ಆರಾಮದಿರ.
ಕುಂದ್ರಪ್ಪ, ನೀರು ತೊಗೊಂಬರ್ತೀನಿ.
ನಡ್ಕೋತ ಬಂದ್ರಿ ಮಾಮ?
ಹೌದಪ್ಪ, ಹಳೇದು ನೀವು ವಿಮಾನ ಕಳಿಸಿದ್ರಲ್ಲ, ವಿಮಾನಕ್ಕೆ ಬಂದೆ. ಏನಪ್ಪ, ಒಂದು ಬಸ್ಸಾರ ಮಾಡ್ಕೊಬಾರ್ದ ಊರಾಗ?
ಏ, ಬಸ್ಸಿಂದ ಸೌಕರ್ಯ ಇಲ್ಲ ಮಾಮ.
ಮಾಡ್ಕೋಬೇಕಪ್ಪ.
ಏ,
ನಾಲ್ಕು ಮಂದಿ ಹಿರಿಯರು ಕೂಡ್ಕೇಸಿ ಬಸ್ ಊರಾಗ ಹೋಗಾಕ ಬರಂಗ ಮಾಡ್ಕೋಬೇಕು.
ಊರ ಕಡೆ ಅತ್ತೆದೆಲ್ಲ ಆರಾಮದಾರಲ್ಲ?
ಎಲ್ಲರೂ ಆರಾಮದಾರ.
ಏ, ಮಳೆ ಬೆಳೆ?
ಚಲೋ ಅದ, ಮಳೆ ಅಂತೂ ಚಲೋ ಅದ ಈ ಸಲ.
ಹಾಂ.
ಲೇ ಪವಿ, ಏ ಪವಿ, ಲೇ ಪವಿ, ಹೇಳ ಮ್ಯಾಲ. ಅಪ್ಪ ಬಂದನ್ಲೇ?
ಹೌದಾ?
ಹಾ, ಈಗ ಬಂದನ್, ಬಾ ಮಾತಾಡ್ಸಂತೆ ಬಾ.
ಯಾವಾಗ ಬಂದಾನ?
ಊರ ಕಡೆ ಎಲ್ಲ ಆರಾಮದಾರ ಮಾಮ?
ಊರ ಕಡೆ ಎಲ್ಲ ಆರಾಮಪ್ಪ.
ಹಾಂ, ಏನು ಬಿತ್ತಿರಿ ಹೊಲಕ್ಕೆ?
ನೀವು ಹೊಲಕ್ಕೆ ಮೆಕ್ಕೆಜೋಳ ಹಾಕೀವಿ.
ಏನು ಹಾಕಿರಿ? ಹಾಂ ಹಾಂ, ಚಲೋ ಇರ್ಬೇಕು ಬೆಳೆ.
ಹಾಂ, ಬೆಳೆ ಬೇಷ್ ಅದ ಈ ವರ್ಷ.
ಒಕ್ಕಲ್ತನ ಇಟ್ರಿ, ತೆಗೆದ್ರಿ?
ಏ, ಒಕ್ಕಲ್ತನ ತೆಗ್ದೀವಿ, ಬಾಡಿಗೆ ಮೇಲೆ ನಡ್ಸ್ಕೊಳ್ತಾ ಹೊಂಟೀವಿ ಈಗ.
ಹಾಂ ಹಾಂ, ಆಯ್ತು ಆಯ್ತು ಆಯ್ತು.
ಅಪ್ಪ, ಆರಾಮ?
ಹಾಂ, ಆರಾಮ ನೋಡು.
ಯಾವಾಗ ಬಂದಿ?
ಈಗ ಬಂದೆ ನೀನೇ
ಹೌದಾ? ಇಲ್ಲ ಕೂತಿ ಇವ್ರ ಜೋಡಿ ಅದಕ್ಕೆ ಮಾತಾಡತಿ, ಬಾ ಒಳಗೆ ಹೋಗುನ್.
ಹಾಂ, ಹೋಗಿ ನೋಡಿ.
ಬಾ ಬಾ
ಬಾಪ ಒಳಗ್ ಬಾ,
ಹ್ಞೂ.
ಬಾ, ಹೇಳ ಬಾ. ಬಾ ಜಲ್ದಿ ಬಾ, ಒಳಗೆ ಹೋಗುನ್. ನಡಿ.
ಬಾಪ ಒಳಗ್ ಬಾ.
ಅಬ್ಬಾ ಬಾ ಬಾ ಬಾ, ಎಷ್ಟು ಸೊಕ್ಕಪ್ಪ ಇವ್ರಿಗೆ. ನೋಡ್ಕೋತೀನಿ ಒಂದು ಕೈ.